ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀನಿವಾಸ ಸ್ವಾಮಿ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಷ್ಣು ದೀಪೋತ್ಸವ ಅಂಗವಾಗಿ ಆಯೋಜಿಸಿದ್ದ ಸತ್ಯನಾರಾಯಣ ಪೂಜೆ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು, ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಈ ದಿನ ಆನೇಕಲ್ ತಾಲೂಕು ಕಿತ್ತಗಾನಹಳ್ಳಿ ಗ್ರಾಮದ ಶ್ರೀ ನಾಗೇಶ್ವರ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂತಹ ಭೂನೀಳಾ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿಯವರ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಷ್ಣು ದೀಪೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮ ಹಾಗೂ ಲಕ್ಷ ದೀಪೋತ್ಸವವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ತನು ಮನ ಧನ ಸಹಕಾರ ನೀಡಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಅವರಿಗೆಲ್ರಿಗೂ ಸಹ ಭಗವಂತ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಗ್ರಾಮಸ್ಥರ ಸಹಕಾರದಿಂದ ನಡ್ಕೊಂಡ್ಬರ್ತಾ ಇದೆ. ಇದು ಇಲ್ಲಿ ಈ ನಾಗೇಶ್ವರ ಕ್ಷೇತ್ರದಲ್ಲಿ ಶ್ರೀ ಭೂನಿಳಾ ಸಮೇತ ಶ್ರೀನಿವಾಸ ಸ್ವಾಮಿ ದೇವಾಲಯ 1939ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು, ಪ್ರತಿಷ್ಠೆ ಆಯಿತು. ಅಶ್ವತ್ಥ ಮರ ಮತ್ತು ನಾಗರಕಲ್ಲುಗಳು 1939ನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರ ಪ್ರತಿಷ್ಠೆ ಆಯಿತು.
ಒಂದು ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಅವರು ಭಗವಂತನನ್ನ ಪ್ರಾರ್ಥನೆ ಮಾಡಿದಾಗ ಅವರಿಗೆ ಭಗವಂತನ ಅನುಗ್ರಹದಿಂದ ಮಕ್ಕಳು ಹುಟ್ಟುತ್ತಾರೆ. ಒಂದು ಗಂಡು ಮಗು ಜೊತೆಗೆ ಒಂದು ಸರ್ಪ ಜನನ ಆಗತ್ತೆ. ಆ ತಾಯಿ ನಾಗರ ಹಾವನ್ನ ಹಾಗೂ ಆ ಗಂಡು ಮಗುವನ್ನ ಒಂದೇ ರೀತಿ ಸಾಕ್ತಾ ಇರ್ತಾಳೆ. ನಮ್ಮ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಆ ಬ್ರಹ್ಮೋಪದೇಶವನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಒಟ್ಟಿಗೆ ಉಪನಯನ ಅದು ಕಾರ್ಯಕ್ರಮ ನಡೀತಾ ಇರುತ್ತೆ. ಆಗ ಆ ತಾಯಿ ಸರ್ಪಕ್ಕೆ ಹೇಳ್ತಾಳೆ, ನೀನು ಯಾರ ಕಣ್ಣಿಗೂ ಬೀಳ್ಬೇಡ, ನೀನು ಒಂದು ಕಡೆ ಇರು, ಊಟದ ಸಮಯದಲ್ಲಿ ನೀನು ಕರೆದು ನಾನು ಆಹಾರವನ್ನು ಕೊಡ್ತೀನಿ. ಆಗ ಆ ಸರ್ಪ ಅಲ್ಲಿ ಇಲ್ಲಿ ನೋಡುತ್ತೆ, ಎಲ್ಲ ಜನ ಓಡಾಡ್ತಾ ಇರೋದ್ರಿಂದ ಅಡಿಗೆ ಮನೆಗೆ ಹೋಗಿ ಒಲೆ ಪಕ್ಕದಲ್ಲಿ ತೆಕ್ಕೆ ಹಾಕ್ಕೊಂಡು ಮಲಗ್ಬಿಡುತ್ತೆ. ಆಗ ಅಡಿಗೆಯವ್ರು ಏನ್ ಮಾಡ್ತಾರೆ, ಗೊತ್ತಿಲ್ದಿರೋ ಪಾಯಸದ ಪಾತ್ರೆ, ಬಿಸಿ ಪಾಯಸದ ಪಾತ್ರೆಯನ್ನ ಆ ಸರ್ಪದ ಮೇಲೆ ಇಟ್ಬಿಡ್ತಾರೆ. ಆಗ ಅದು ಹತ್ಯೆ ಆಗೋಗುತ್ತೆ. ಇದರಿಂದ ಏನಾಗುತ್ತೆ, ಈ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ತಾಯಿ ಮಗುಗೆ ಊಟ ಕೊಡ್ಬೇಕಲ್ಲ ಅಂತ ಹೇಳಿ ಸರ್ಪವನ್ನ ಕರೀತಾಳೆ. ಆಗ ಎಲ್ಲಿ ನೋಡಿದ್ರು ಕಾಣಿಸೋದಿಲ್ಲ. ಕಡೆಗೆ ಅಡಿಗೆ ಮನೆಗೆ ಹೋಗಿ ನೋಡಿದಾಗ ಈ ರೀತಿ ಒಂದು ಹತ್ಯೆ ಆಗಿರ್ತಕ್ಕಂಥದ್ದು ಗೊತ್ತಾಗುತ್ತೆ. ಬಹಳ ನೋವು ಪಡ್ತಾಳೆ, ತುಂಬ ಗೋಳಾಟ ಆಗತ್ತೆ. ಆಗ ಆ ಸರ್ಪ ಒಟುವಿನ ಮೇಲೆ ಆವಾಹನೆ ಆಗಿ ಬಂದು, ನೀನು ಈ ರೀತಿ ದುಃಖ ಪಡೋದು ಬೇಕಾಗಿಲ್ಲ, ನಾನು ದೇವಲೋಕದಲ್ಲಿ ಇರಬೇಕಾದವನು, ನನಗೆ ಒಂದು ಶಾಪದಿಂದ ನಾನು ಇವತ್ತಿನ ದಿನ ಈ ಭೂಲೋಕಕ್ಕೆ ಬಂದಿದ್ದೀನಿ, ನನಗೆ ಇವತ್ತು ಶಾಪ ವಿಮೋಚನೆ ಆಗಿದೆ, ನಾನು ಮತ್ತೆ ದೇವಲೋಕಕ್ಕೆ ಹೋಗ್ತಾ ಇದ್ದೀನಿ. ಈ ದಿನ ಈ ರೀತಿ ಆಗಿರೋದ್ರಿಂದ ನೀವು ಫಾಲ್ಗುಣ ಮಾಸದ ಪಂಚಮಿ ಎಂದು ನನ್ನ ಆರಾಧನೆಯನ್ನ ಮಾಡಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅದು ಹೊರಟು ಹೋಗ್ತಾನೆ. ಆಗ ಆವತ್ತಿನಿಂದಲೂ ಸಹ 1939ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆ ಆದಾಗ್ಲಿಂದಲೂ ಸಹ ಇಲ್ಲಿ ಆ ನಾಗದೇವತೆಗಳಿಗೆ ನಾಗಾರಾಧನೆ ನಡೆಯುತ್ತೆ. ಫಾಲ್ಗುಣ ಶುದ್ಧ ಪಂಚಮಿ ಎಂದು, ಷಷ್ಠಿ ಎಂದು ರಥೋತ್ಸವ ನಡೆಯುತ್ತೆ. ಮತ್ತು ಈ ಮಾರ್ಗಶಿರ ಮಾಸದಲ್ಲಿ ವಿಷ್ಣು ದೀಪೋತ್ಸವ ನಡೆಯುತ್ತೆ. ಶ್ರಾವಣ ಶನಿವಾರಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಈ ರೀತಿಯಾಗಿ ಮತ್ತು ಸುಬ್ರಹ್ಮಣ್ಯೇಶ್ವರನ ಒಂದು ದೇವಾಲಯದಲ್ಲಿ ಪ್ರತಿ ಷಷ್ಠಿ ಮಂಗಳವಾರ ಪೂಜೆಗಳು ನಡೀತಾ ಇರುತ್ತೆ. ಇದೊಂದು ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಕ್ಷೇತ್ರ. ನಮ್ಮ ತಾಲೂಕಿನ ಎಲ್ಲ ಜನತೆಗೆ, ನಮ್ಮ ಗ್ರಾಮದ ಎಲ್ಲ ಜನತೆಗೆ ಮತ್ತು ಎಲ್ಲ ಭಕ್ತಾದಿಗಳಿಗೆ ಭೂನಿಳಾ ಸಮೇತ ಶ್ರೀನಿವಾಸ ಸ್ವಾಮಿ ಹಾಗೂ ನಾಗದೇವತೆಗಳು, ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರು ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ತಮ್ಮ ಮೂಲಕ ಇದು ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ. ತಮಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.